Shivamogga to Honnali ರಸ್ತೆಯಲ್ಲಿ ಮೇಲು ಸೇತುವೆ ಬಳಿ ಕೈಗೊಳ್ಳಲು ಉದ್ದೇಶಿಸಿರುವ ಕಾಮಗಾರಿ ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಭೇಟಿ ನೀಡಿ ವೀಕ್ಷಿಸಿದರು. ಲೋಕೋಪಯೋಗಿ ಸಚಿವರ ಬಳಿ ವಿಶೇಷ ಪ್ರಯತ್ನ ಮಾಡಿದ ಕಾರಣ ಕಾಮಗಾರಿಗೆ ಮೂರು ಕೋಟಿ ರೂಪಾಯಿ ಅನುದಾನ ಸಿಕ್ಕಿದೆ. ವಾಹನ ಸವಾರರಿಗೆ, ಸಾರ್ವಜನಿಕರ ಸಂಚಾರಕ್ಕೆ ಈ ರಸ್ತೆ ಅಪಾಯಕಾರಿಯಾಗಿ ಮಾರ್ಪಟ್ಟಿತ್ತು. ಈಗ ಅನುದಾನ ಸಿಕ್ಕಿದ್ದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಲ್ಸೇತುವೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲಾಗುವುದು. ನಂತರ ನಗರದಲ್ಲಿ ಸಂಚಾರ ದಟ್ಟಣೆ ತಗ್ಗಿಸಲು ಸುರಕ್ಷಿತ ಮತ್ತು ಸುಗಮ ಪ್ರಯಾಣಕ್ಕೆ ಅಗತ್ಯ ಮೂಲಸೌಕರ್ಯ ಒದಗಿಸುವಲ್ಲಿ ಈ ಕಾಮಗಾರಿ ಮಹತ್ವದ ಪಾತ್ರ ವಹಿಸಲಿದೆ ಅಂತ ಶಾಸಕ ಚನ್ನಿ ಅಭಿಪ್ರಾಯಪಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕರು ಕಾಮಗಾರಿಯ ಗುಣಮಟ್ಟ, ಸುಗಮ ಸಂಚಾರ ವ್ಯವಸ್ಥೆ ಇತ್ಯಾದಿ ವಿಚಾರವಾಗಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು.
ಭಾಳ ದಿನದಿಂದ ನೆನೆಗುದಿಗೆ ಬಿದ್ದಂಥ ಒಂದು ಕಾರ್ಯದ ಬಗ್ಗೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಸಚಿವರ ಹಂತದಲ್ಲೂ ಕೂಡ ಚರ್ಚೆ ಮಾಡುವಂಥ ಅಗತ್ಯ ಬಿದ್ದಂಥ ಪರಿಣಾಮ ಅವ್ರ ಹತ್ರ ಮಾತಾಡಿದ್ವಿ. ಜನವರಿನಲ್ಲಿ ಈ ಕಾಮಗಾರಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಒಂದು ಕಾಂಕ್ರೀಟ್ ಮಾಡುವಂಥ ರಸ್ತೆ, ಇನ್ನೊಂದು ಫ್ಲೈಓವರ್ ಮೇಲೆ ಮಾಡಬೇಕಾದಂತ ಕಟ್ಟೆ. ಒಟ್ಟು ಸುಮಾರು ಒಂದು ಇನ್ನೂರ ಮೂವತ್ತು ಮೀಟ್ರ್ ಉದ್ದ, ಇನ್ನೊಂದು ಎಂಟುನೂರ ಎಂಬತ್ತು ಮೀಟ್ರ್ ಉದ್ದ. ಎಂಟುನೂರ ಎಂಬತ್ತು ಮೀಟ್ರು ಆಸ್ಪಾಲ್ಟ್ ನಮ್ಮ ಎದುರುಗಡೆ ಏನಿದೆ, ನಮ್ಮ ಫ್ಲೈಓವರ್ ಏನಿದೆ, ಮೆಸ್ಟಿಕ್ ಆಸ್ಫಾಲ್ಟ್ ಅಂಥೇಳಿ ಮಾಡ್ತಾ ಇದ್ದಾರೆ ಈ ಬಾರಿ. ಯಾಕಂದರೆ ಪದೇ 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 ಕಿತ್ತೋಗ್ತಾ ಇತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ. ಅದನ್ನು ಗಮನದಲ್ಲಿ ಇಟ್ಕೊಂಡಾಗ ಒಂದು ಪರ್ಮನೆಂಟಾಗಿ ಅಲ್ಲಿಂದ ಇಲ್ಲಿ ತನಕ ನಮಗೇನಾದ್ರು ಮಾಡಬೇಕು ಅಂತ ಹೇಳಿದ ಪರಿಣಾಮ ಇದಕ್ಕೆ ಅಪೆಂಡಿಕ್ಸ್ ಒಳಗಡೆ ನಮ್ಮ ಹಣವನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ಒಟ್ಟಾರೆ ಈ ಕಾಮಗಾರಿ ಪ್ರಾರಂಭ ಆಗಿದೆ. ಈಗ ಇಬ್ಬರು ಏಜೆನ್ಸಿಯವರು ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾರೆ. ಮ್ಯಾಸ್ಟಿಕ್ ಆಸ್ಫಾಲ್ಟ್ ಏನಿದೆ ಅದು ಬೇರೆಯವ್ರು ಮಾಡ್ತಾರೆ, ಈ ಕಾಂಕ್ರೀಟ್ ಏನಿದೆ ಇದನ್ನು ಬೇರೆಯವ್ರು ಮಾಡ್ತಾರೆ. ಸೊ ಒಟ್ಟಾರೆ ಮೂರು ಕೋಟಿ ರೂಪಾಯಿ ಒಂದು ಕಾಮಗಾರಿ ಇದು. ಈ ಕಾಮಗಾರಿಯನ್ನು ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಭೇಟಿ ಮಾಡಿದಾಗ ನಾನು ಇದನ್ನು ಗಮನಿಸಿ ಮಾಡ್ಕೊಡ್ತೇನೆ ಅಂತ ಹೇಳಿದರು. ಯಾಕಂದರೆ ಬಹಳ ಸಮಸ್ಯೆ, ಅನೇಕ ಹೋರಾಟಗಳು ಎಲ್ಲದನ್ನು ಕೂಡ ಇಲ್ಲಿ ನಾವು ಮಾಡಿದ್ದೀವಿ. ಪರಿಣಾಮ ಇವತ್ತು ಜನವರಿ ಇಪ್ಪತ್ತೈದರಲ್ಲಿ ಆಗಿದೆ. ಸ್ವಲ್ಪ ತಡ ಆಯಿತು, ಬೇರೆ ಬೇರೆ ಕಾರಣ. ಯಾಕೆ ತಡ ಅನ್ನೋದನ್ನು ಕೂಡ ನಾನು ಕೂತ ಕೂತು ಚರ್ಚೆ ಮಾಡಿದಾಗ ಅದಕ್ಕೆ ಪರಿಹಾರ ಕಂಡುಕೊಂಡಿದ್ದೀವಿ ಈಗ. ಸೊ ಈ ಕೆಲಸ ಶುರು ಆಗಿದೆ. ಒಂದು ಪ್ರಾಬ್ಲಮ್ ಇರೋದು ಇಲ್ಲಿನ ಟ್ರಾಫಿಕ್ಕನ್ನು ಸ್ವಲ್ಪ ಡೈವರ್ಟ್ ಮಾಡಬೇಕು. ಹಾಗಾಗಿ ಟ್ರಾಫಿಕ್ ಡೈವರ್ಷನಿಗೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಬರಲಿಕ್ಕೆ ಹೇಳಿದ್ದೇನೆ, ಬಂದಿದ್ದಾರೆ. ಸಂಬಂಧಪಟ್ಟಂಥ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ ಕೂಡ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಮತ್ತು ಇಲ್ಲಿನ ನಾಗರಿಕರು ಒಟ್ಟಿಗೆ ಸೇರಿ.